ನಾನು 999 ಅವರ್ಸ್ ಟಾಸ್ಕ್ ಹಾಕೊಂಡಿದ್ದು ಏನೂ ಮೋಸ ಆಗಲಿಲ್ಲ. ಕೊನೆ ಟೈಮಿಂಗು, ಕ್ಲೋಸಿಂಗ್ ಟೈಮ್ ಇದು. ನಂಗೆ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, 6 ಗಂಟೆ ಕ್ಲೋಸು. ಆದರೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಬಂದಿದ್ದೀನಿ ನಾನೀಗ. ಸುಮಾರು 70ರಿಂದ 75 ಕಿಲೋಮೀಟರು ಬೈಕ್ ಮೇಲೆ ಇವರೇ ನೋಡಿ ನನಗೆ ಡ್ರಾಪ್ ಕೊಡ್ತಾ ಇರೋದು. ನಾನೀಗ ಸ್ಟ್ಯಾಚ್ಯೂ ಆಫ್ ಯೂನಿಟಿಯಲ್ಲಿ ಇದ್ದೀನಿ. ಈಗ ನೋಡ್ತಾ ಇರೋದು ಇದು ಮ್ಯೂಸಿಯಮಲ್ಲಿ ಇರೋದು. ನೋಡ್ತಾ ಇರೋ ಸ್ಟ್ಯಾಚ್ಯೂ ಬಂದು 182 ಮೀಟರ್ ಹೈಟ್ ಇರೋದು. ಕೆಳಗಡೆ ನೀವು ಏನು ನೋಡ್ತಾ ಇದ್ದೀರಾ ಅದು ಬಂದು ಮ್ಯೂಸಿಯಮ್ಮು. ನೀವು ಏನು ನೋಡ್ತಾ ಇದ್ದೀರಾ ಇದು ಬಂದು ನೈಟ್ 7 ಗಂಟೆಗೆ ಸ್ಟಾರ್ಟ್ ಆಗೋದು ಲೇಸರ್ ಲೈಟ್ ಶೋ. ಇದು ಬಂದು ಸ್ಟ್ಯಾಚ್ಯೂ ಮೇಲೆ ಲೇಸರಿಂದ ಇಡೀ ನಮ್ಮ ದೇಶದ ಕಥೆಯನ್ನು ತೋರಿಸ್ತಾ ಇರ್ತಾರೆ. ನೋಡೋಕ್ಕೆ ನಮಗೆ ಎರಡು ಆಪ್ಷನ್ ಇದೆ ಅಲ್ಲಿ. ಒಂದು ಗ್ಯಾಲರಿಯಲ್ಲಿ ಕೂತ್ಕೊಂಡು ಅಲ್ಲಿ ಸೌಂಡ್ ಎಲ್ಲ ಪ್ಲೇ ಆಗುತ್ತೆ, ಒಂದು ಔಟ್ ಆಫ್ ಗ್ಯಾಲರಿ, ಅಲ್ಲಿ ಸೌಂಡ್ ಪ್ಲೇ ಆಗೋದಿಲ್ಲ. ಈಗ ನಾವು ನೋಡ್ತಾ ಇರೋದು ಔಟ್ ಆಫ್ ಗ್ಯಾಲರಿ. ಗ್ಯಾಲರಿಯಲ್ಲಿ ಕೂತ್ಕೋಬೇಕಾದ್ರೆ ಒಂದಿನ ಅಥವಾ 2 ದಿನ ಮುಂಚೆ ಟಿಕೆಟ್ ಬುಕ್ ಮಾಡಿದವ್ರಿಗೆ ಮಾತ್ರ ಗ್ಯಾಲರಿಯಲ್ಲಿ ಅವಕಾಶ ಇರುತ್ತೆ. ಸೇಮ್ ಟಿಕೆಟ್ ರೇಟ್ ಇದೆ. ಇದರಲ್ಲೂ ಎರಡು ಟೈಪ್ ಟಿಕೆಟ್ ಇದೆ. ಒಂದು ಸ್ಟ್ಯಾಚ್ಯೂ ಕಾಲು ತನಕ ಹೋಗಿ ವ್ಯೂ ನೋಡ್ತೀನಿ ಅಂದವ್ರಿಗೆ ಒಂದು ಟಿಕೆಟು, ಮತ್ತು ಸ್ಟ್ಯಾಚ್ಯೂ ಒಳಗಡೆ ಎದೆ ಭಾಗ ತನಕ ಹೋಗಿ ನಾನು ವ್ಯೂ ನೋಡ್ತೀನಿ ಅನ್ನೋರಿಗೆ ಇನ್ನೊಂದು ಟಿಕೆಟ್ ಇದೆ. ಇದೇ ಟಿಕೆಟಲ್ಲಿ ನಿಮಗೆ ಟ್ರಾವೆಲ್ ಕೂಡ ಇದೆ ಒಳಗಡೆ. ಇದು ಬಸ್ ನೋಡ್ತಾ ಇದ್ದೀರಾ, ಇದೇ ಬಸ್ಸು ನಿಮಗೆ travalingಗೆ ಯೂಸ್ ಆಗುತ್ತೆ. ಸುಮಾರು 9ರಿಂದ 10 ಎಕರೆ ನಿಮಗೆ ಬಸ್ ಸುತ್ತಾಡೋಕ್ಕೆ ಸಿಗುತ್ತೆ. ಇದು ನೀವು ಎಂಟ್ರಿ ಟಿಕೆಟ್ ತೊಗೊಂಡಿರ್ತೀರಾ, ಅದರಲ್ಲೇ ಇದು ಇನ್ಕ್ಲೂಡ್ ಆಗಿರುತ್ತೆ.